ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ ಮೈಸೂರು ಬ್ಲಾಸ್ಟ್ ಪ್ರಕರಣ. ಹೀಲಿಯಂ ಬ್ಲಾಸ್ಟ್ನಲ್ಲಿ ಮೃತಪಟ್ಟವರ ಸಂಖ್ಯೆ ಇದೀಗ ಎರಡಕ್ಕೆ ಏರಿಕೆಯಾಗಿದೆ. ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಮಂಜುಳಾ. ಆ ಮಂಜುಳಾ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನವರು ಅರಮನೆ ನೋಡ್ಲಿಕ್ಕೆ ಅಂತ ಹೇಳಿ ಹೋಗಿದ್ರು. ಕ್ರಿಸ್ಮಸ್ ರಜೆ ಇತ್ತು, ಮಕ್ಕಳಿಗೆ ರಜೆ ಇದೆ ಅನ್ನೋ ಕಾರಣಕ್ಕಾಗಿ ಪ್ರವಾಸಕ್ಕೆ ತೆರಳಿದಂತ ಮಂಜುಳಾ ಸಾವನ್ನಪ್ಪಿದ್ದಾರೆ. ತಡರಾತ್ರಿ ಕೇರ್ ಆಸ್ಪತ್ರೆಗೆ ದಾಖಲಾಗಿದ್ದಂತ ಗಾಯಾಳು ಮಂಜುಳಾ ನಂಜನಗೂಡು ತಾಲೂಕಿನ ಚಾಮಲಾಪುರದ ನಿವಾಸಿ ಮಂಜುಳಾ. ಮೃತಪಟ್ಟಂತವರು ಬೆಂಗಳೂರಿನ ನಿವಾಸಿ ಅಲ್ಲ, ಬದಲಾಗಿ ನಂಜನಗೂಡು ತಾಲೂಕಿನ ಚಾಮಲಾಪುರದ ನಿವಾಸಿ ಮಂಜುಳಾ ಸಾವನ್ನಪ್ಪಿದ್ದಾರೆ. ಬಲೂನ್ಗಳಿಗೆ ಹೀಲಿಯಂ ಗ್ಯಾಸ್ ತುಂಬಿಸುವಾಗ ಸ್ಫೋಟ ಆಗಿತ್ತು. ಬಲೂನ್ ಮಾರಾಟ ಮಾಡುತ್ತಿದ್ದಂಥ ಸಲೀಂ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಅಲ್ಲೇ ಪಕ್ಕದಲ್ಲಿದ್ದಂಥ ಮಂಜುಳಾ ಕೂಡ ಗಂಭೀರವಾಗಿ ಗಾಯಗೊಂಡು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮೂವರು ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರೆ, ಇನ್ನೋರ್ವ ವ್ಯಕ್ತಿ ಜೆ ಎಸ್ ಎಸ್ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ.
ಗ್ಯಾ ಇದು ಗ್ಯಾಸ್ ಬ್ಲಾಸ್ಟ್ ಆಗಿರೋದಂತೆ.
ಇದರಲ್ಲಿ ಕೇರ್ ಆಸ್ಪತ್ರೆಗೆ ದಾಖಲಾಗಿದ್ದಂಥ ಮಂಜುಳಾ ಸಾವನ್ನಪ್ಪಿದ್ದಾರೆ.
ಬರ್ತಾ ಇದೆಯಲ್ಲ?
ಸ್ಫೋಟದ ಪ್ರಕರಣದ ಸಂಬಂಧ ಪೊಲೀಸರು ನಾನಾ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಶುರು ಮಾಡಿದ್ದಾರೆ ಪೊಲೀಸರು.
ಅರ ಅರಮನೆ ಅರಮನೆ ಮುಂದೆ ಸರ್.
ಘಟನೆಯಲ್ಲಿ ನಡೆದಿದ್ದೇನು, ಹೇಗೆ ನಡೀತು ಅನ್ನೋದನ್ನು ಕೂಡ ವಿವರವಾಗಿ ನೋಡ್ತಾ ಇದ್ದಾರೆ.
ಗ್ಯಾ ಇದು ಗ್ಯಾಸ್ ಬ್ಲಾಸ್ಟ್ ಆಗಿರೋದಂತೆ.
ಹಾಗಾದ್ರೆ ನಿನ್ನೆ ರಾತ್ರಿ ಘಟನೆ ನಡೆದಿದ್ದು ಹೇಗೆ ಅಂತ ನೋಡೋದಾದ್ರೆ, ಒಂದು ವಾರದಿಂದಲೂ ಕೂಡ ಒಂದು ವಾರದಿಂದಲೂ ಕೂಡ ಮೈಸೂರು ಅರಮನೆಯ ಸುತ್ತ ವಸ್ತು ಪ್ರದರ್ಶನದ ಆವರಣದಲ್ಲಿ ಬಲೂನ್ ಮಾರ್ತಾ ಇದ್ದ ಸಲೀಂ.
ಬರ್ತಾ ಇದೆಯಲ್ಲ?
ನಿನ್ನೆ ರಾತ್ರಿ ಎಂಟು ಮೂವತ್ತಕ್ಕೆ ವರಾಹ ಗೇಟ್ ಬಳಿ ಬಲೂನನ್ನ ಮಾರಾಟ ಮಾಡ್ತಾ ಇದ್ದ.
ಅರ ಅರಮನೆ ಅರಮನೆ ಮುಂದೆ ಸರ್. ಗ್ಯಾ ಇದು ಗ್ಯಾಸ್ ಬ್ಲಾಸ್ಟ್ ಆಗಿರೋದಂತೆ.
ಬಳಿಕ ಜಯಮಾರ್ಥಾಂಡ ಗೇಟ್ ಬಳಿ ಸಲೀಂ ಹಾಗೆ ಸಾಗಿದ್ದ. ದೊಡ್ಡ ಕೆರೆ ಮೈದಾನದ ಎದುರುಗಡೆ ಇರುವಂತಹ ಜಯಮಾರ್ತಾಂಡ ಗೇಟ್.
ಬರ್ತಾ ಇದೆಯಲ್ಲ?
ಈ ನಡುವೆ ಬಲೂನ್ ತೆಗೆದುಕೊಳ್ಳಲಿಕ್ಕೆ ಪ್ರವಾಸಿಗರ ದೊಡ್ಡ ಗುಂಪೆ ಆಗಮಿಸಿತು. ಸುಮಾರು ಐದಾರು ಜನರಿದ್ದ ಆ ಗುಂಪಿಗೆ ಆತ ಬಲೂನ್ಗಳನ್ನು ಮಾರಾಟ ಮಾಡ್ತಾ ಹೋದ.
ಅರ ಅರಮನೆ ಅರಮನೆ ಮುಂದೆ ಸರ್. ಗ್ಯಾ ಇದು ಗ್ಯಾಸ್ ಬ್ಲಾಸ್ಟ್ ಆಗಿರೋದಂತೆ.
ಸತತವಾಗಿ ಬಲೂನ್ಗಳಿಗೆ ಹೀಲಿಯಂ ಗ್ಯಾಸ್ ಅನ್ನು ತುಂಬಿಸ್ತಾ ಇತ್ತು, ಕಂಟಿನ್ಯೂಸ್ ಆಗಿ ಫಿಲಪ್ ಮಾಡ್ತಾ ಇತ್ತು.
ಬರ್ತಾ ಇದೆಯಲ್ಲ?
ಹೀಟಾಗಿ ಶಾಖ ಜಾಸ್ತಿಯಾಗಿ ಏಕಾಏಕಿಯಾಗಿ ಸಿಲಿಂಡರ್ ಸ್ಫೋಟವಾಗಿದೆ. ನಿಜಕ್ಕೂ ಕೂಡ ಇಂಥದ್ದೊಂದು ದೃಶ್ಯ ಅಲ್ಲಿನವರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ.
ಅರ ಅರಮನೆ ಅರಮನೆ ಮುಂದೆ ಸರ್. ಗ್ಯಾ ಇದು ಗ್ಯಾಸ್ ಬ್ಲಾಸ್ಟ್ ಆಗಿರೋದಂತೆ.
ಹಾಗೆ ನೋಡಿದ್ರೆ ನಂಜನಗೂಡಿನ ಈ ಚಾಮಲಾಪುರದ ಮಂಜುಳಾ ಆಕೆ ಅರಮನೆಯನ್ನ ನೋಡ್ಲಿಕ್ಕೆ ಹೋಗಿರ್ಲಿಲ್ಲ, ಆಕೆ ಪ್ರವಾಸಿಗರಲ್ಲ.
ಹಾಂ.
ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಚಾಮಲಾಪುರದ ನಿವಾಸಿಯವರು. ಮನೆಗೇನೋ ಸಾಮಗ್ರಿಗಳು ಬೇಕಾಗಿತ್ತು, ವಸ್ತುಗಳು ಬೇಕಾಗಿತ್ತು ಅಂತ ಹೇಳಿ ತೆಗೆದುಕೊಂಡು ಬರ್ಲಿಕ್ಕೆ ಅಂತ ಹೋಗಿದ್ರಂತೆ. ಪ್ರವಾಸಿಗರಲ್ಲ, ಯಾಕಂದ್ರೆ ಅದೇ ಜಿಲ್ಲೆಯವರು, ಅದೇ ತಾಲೂಕಿನವರು, ಪ್ರತಿನಿತ್ಯವೂ ಕೂಡ ಅರಮನೆಯನ್ನ ನೋಡ್ತಾ ಇರ್ತಾರೆ. ವಿಶೇಷವಾಗಿ ನೋಡುವಂಥದ್ದೇನು ಇರೋದಿಲ್ಲ. ಸೊ ಹೀಗಾಗಿ ಸೊ ಹೀಗಾಗಿ ಆಕೆ ದುರದೃಷ್ಟವಶಾತ್ ಸ್ಫೋಟ ಸಂಭವಿಸಿದ ಜಾಗದಲ್ಲಿಯೇ ಇದ್ರು. ಹಾಗಾದ್ರೆ ಸಲೀಂ ಯಾರು, ಆತನ ಮೇಲೆ ಅನುಮಾನ ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಸಲೀಂ ಬಗ್ಗೆ ಅರಮನೆಯ ಗೈಡ್ಗಳು ಹೇಳುತ್ತಿರುವ ಪ್ರಕಾರ ಸ್ಫೋಟ ಸ್ಥಳದಲ್ಲಿ ಬಲೂನ್ ಮಾರುತ್ತಾ ಇರಲಿಲ್ಲ. ಜಯಮಾರ್ತಾಂಡ ಗೇಟ್ ಬಳಿ ಯಾರೂ ಕೂಡ ಬಲೂನ್ಗಳನ್ನ ಮಾರಾಟ ಮಾಡುತ್ತಿರಲಿಲ್ಲ. ಸಲೀಂ ಯಾಕೆ ಮಾರಾಟ ಮಾಡದಂತ ಜಾಗಕ್ಕೆ ಬಂದ ಅನ್ನೋದು ಇಲ್ಲಿ ಪ್ರಶ್ನೆ. ಈ ಗೇಟ್ಗಳಲ್ಲಿ ಬಲೂನ್ ಸಿಗೋದೇ ಇಲ್ಲ, ಬಟ್ ವಿಶೇಷವಾಗಿ ಒಂದು ಏಳೆಂಟು ದಿನಗಳಿಂದ ಸಿಗ್ತಾ ಇದೆ. ನಿನ್ನೆ ಕೂಡ ಮೃತಪಟ್ಟಿರುವಂತ ಸಲೀಂ ಜಯಮಾರ್ತಾಂಡ ಗೇಟ್ ಬಳಿ ಇರಲಿಲ್ಲ. ಏಕಾಏಕಿಯಾಗಿ ಅರಮನೆ ಮುಂಭಾಗಕ್ಕೆ ಬಂದಿದ್ದ ಮೃತ ಸಲೀಂ. ಸಲೀಂ ಬಂದ ಕೆಲವೇ ಕ್ಷಣಗಳಲ್ಲಿ ಆ ಗಿಸ್ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿದೆ. ಅರಮನೆ ಬಳಿ ಯಾವತ್ತೂ ಕೂಡ ಕಾಣಿಸಿದವನು ನಿನ್ನೆ ಏಕಾಏಕಿಯಾಗಿ ಬಂದಿದ್ದು ಹೇಗೆ ಅನ್ನೋದು ಪ್ರಶ್ನೆ. ಹಾಗೆ ನೋಡಿದ್ರೆ ಸಲೀಂ ಯಾರು ಅಂದ್ರೆ ಉತ್ತರ ಪ್ರದೇಶ ಮೂಲದ ಸಲೀಂ ಇವನು. ಉತ್ತರ ಪ್ರದೇಶ ಮೈಸೂರಿಗೆ ಯಾವಾಗ ಬಂದಿದ್ದ ಅನ್ನುವ ಅನುಮಾನಗಳಿದ್ದಾವೆ. ಅವನು ಇದೇ ಬಿಸ್ನೆಸ್ನಲ್ಲಿದ್ನ, ಬಲೂನ್ಗಳನ್ನ ಮಾರಾಟ ಮಾಡುವಂಥ ಬಿಸ್ನೆಸ್ನಲ್ಲೇ ಇದ್ನ, ಅಥವಾ ಇತ್ತೀಚೆಗೆ ಕಂಡುಕೊಂಡಿರುವಂಥ ಬಿಸ್ನೆಸ್, ಅಥವಾ ಬೇರೆ ಉದ್ದೇಶದಿಂದ ಇದನ್ನು ಶುರು ಮಾಡದ್ನ? ಹೀಗೆ ಅನೇಕ ಆಯಾಮಗಳಿದ್ದಾವೆ. ಆ ಎಲ್ಲ ಆಯಾಮಗಳನ್ನು ಪರಿಶೀಲಿಸಿ ಕ್ರಮವನ್ನು ತೆಗೆದುಕೊಳ್ಳಲಾಗತ್ತೆ ಅಂತ ಹೇಳಿ ಪೊಲೀಸರು ಹೇಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಅನೇಕ ಸಂಶಯಗಳಿಗೆ ಎಡೆ ಎಡೆ ಮಾಡಿಕೊಡುವಂಥ ದೃಶ್ಯಗಳಲ್ಲಿ ಕಾಣಿಸ್ತಾ ಇದೆ, ವಿವರಗಳು ಕೂಡ ಹಾಗೆ ಕಾಣಿಸ್ತಾ ಇದೆ. ಸಲೀಂನ ಅನುಮಾನಾಸ್ಪದ ನಡೆಗಳು ಕೂಡ ಇಲ್ಲಿ ಅನೇಕ ರೀತಿಯ ಆಯಾಮಗಳನ್ನು ತೆರೆದಿಟ್ಟಿದ್ದಾವೆ. ಸದ್ಯಕ್ಕೆ ಪ್ರಾಥಮಿಕ ಮೂಲಗಳು ಮಾಹಿತಿ ಹೇಳ್ತಾ ಇರೋದೇನು, ಜೊತೆಗೆ ಈಗ ಮೃತಪಟ್ಟಿರುವವರು ಸಂಖ್ಯೆ ಎರಡಕ್ಕೆ ಏರಿಕೆಯಾಗಿದೆ. ನಿಜಕ್ಕೂ ಕೂಡ ಅಲ್ಲಿ ಮಾರಾಟ ಮಾಡದಂಥ ಜಾಗದಲ್ಲಿಯೇ ಯಾಕೆ ಪ್ರತ್ಯಕ್ಷ ಆದ ಅಂತ ಹೇಳಿ, ಯಾಕಂದ್ರೆ ದಿನನಿತ್ಯ ಮಾರಾಟ ಮಾಡುವಂಥವರಿಗೆ ಯಾರು ಏನು ಎತ್ತ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಅಲ್ಲಿ ಐಸ್ ಕ್ರೀಮ್ ಬಂಡಿ ಹಾಕ್ತಾ ಇದ್ದೇನೆ, ಒಬ್ಬ ಐಸ್ ಕ್ರೀಮ್ ಮಾರಾಟ ಮಾಡ್ತಾ ಇದ್ದೇನೆ ಅಂದ್ರೆ ಐಸ್ ಕ್ರೀಮ್ ಯಾರು ಅಂತ ಗೊತ್ತಿರುತ್ತೆ, ಪಾನಿಪುರಿಯವನು ಯಾರು ಅಂತ ಗೊತ್ತಿರುತ್ತೆ, ಸಣ್ಣ ಪುಟ್ಟ ಬಲೂನ್ಗಳು ಯಾರು ಅಂತ ಗೊತ್ತಿರುತ್ತೆ. ಬಟ್ ಇಲ್ಲಿ ಅಪರಿಚಿತ ಮುಖ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಅನ್ನೋದು ಬಹಳ ವಿಷ ಗಮನ ಸೆಳೀತಾ ಇದೆ ಪುನೀತ್.
ಹೌದು ದಶರಥ್, ಈಗ ಮುಖ್ಯವಾಗಿ ಆ ಪೊಲೀಸರು ಅದೇ ರೀತಿಯಲ್ಲಿ ಈಗ ತನಿಖೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ನಿನ್ನೆ ಹೀಲಿಯಂ ಸಿಲಿಂಡರ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಏನು ಐದು ಜನರಿಗೆ ಗಾಯವಾಗಿದ್ದಂಥದ್ದು, ಅದರಲ್ಲಿ ಮುಖ್ಯವಾಗಿ ಇಬ್ಬರಿಗೆ ಗಂಭೀರವಾದಂತಹ ಗಾಯಗಳಾಗಿದ್ವು. ಅಲ್ಲಿ ಬಲೂನನ್ನ ಮಾರಾಟ ಮಾಡ್ತಿದ್ದಂತಹ ಸಲೀಂ ಸ್ಥಳದಲ್ಲೇ ಮೃತಪಟ್ಟಿದ್ದ. ಇನ್ನ ಈಗ ಏನು ಕೆ ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಂತಹ ನಂಜನಗೂಡು ಚಾಮಲಾಪುರದ ನಿವಾಸಿಯಾಗಿರುವಂತಹ ಮಂಜುಳಾ ಅವರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಸಾವಿಗೀಡಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಸಲೀಮ ಅಂತಕ್ಕಂಥ ವ್ಯಕ್ತಿ ಏನಿದ್ದಾನೆ ಆತನ ಒಂದು ಹಿನ್ನೆಲೆಯನ್ನ ಈಗ ಪೊಲೀಸರು ಪತ್ತೆ ಹಚ್ಚುತ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥ ಮಾಹಿತಿಯನ್ನ ನೋಡೋದೇ ಆದ್ರೆ ಸಲೀಂ ಕಳೆದ ಹದಿನೈದು ದಿನಗಳ ಹಿಂದೆ ಮೈಸೂರಿಗೆ ಬಂದಿರ್ತಾನೆ. ಈತ ಯು ಪಿ ಮೂಲದವನಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಲಸ್ಕರ್ ಮೊಹಲ್ಲದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಶರೀಫ್ ಲಾಡ್ಜ್ ಅಂತಕ್ಕಂಥದ್ದೇನಿದೆ ಆ ಒಂದು ಲಾಡ್ಜ್ ನಲ್ಲಿ ಈತ ಮತ್ತೆ ಆತನ ಸಹೋದರರು ಜೊತೆಗೆ ಆತನ ಸ್ನೇಹಿತರು ಅಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ಕಳೆದ ಹದಿನೈದು ದಿನಗಳಿಂದ ಆ ಒಂದು ಲಾಡ್ಜ್ ನಲ್ಲಿ ಇದ್ದಂತಹ ಸಲೀಂ ನಿನ್ನೆ ಆ ಎಂದಿನಂತೆ ಬಲೂನ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿರ್ತಕ್ಕಂಥದ್ದು. ಈಗ ಅಧಿಕಾರಿಗಳು ಕೊಡ್ತಕ್ಕಂಥ ಮಾಹಿತಿಯನ್ನ ನೋಡೋದಾದ್ರೆ ಈಗ ಎಫ್ ಎಸ್ ಎಲ್ ತಂಡದವರು ಕೂಡ ಅದನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಲ್ಲಿ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಆ ಸಲೀಂನ ಹಿನ್ನೆಲೆ ಏನಿದೆ ಅಂದ್ರೆ ಮುಖ್ಯವಾಗಿ ಅವರ ಇಬ್ ಅವರ ಅವನ ಅವನ ಜೊತೆ ಇದ್ದಂತಹ ಇಬ್ಬರನ್ನ ಈಗ ಪೊಲೀಸರು ಆ ಕರೆದೊಯ್ಯುವ ಮುಖಾಂತರ ಅವರನ್ನು ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಆ ಒಂದು ಶರೀಫ್ ಅನ್ನೋ ಲಾಡ್ಜ್ನಲ್ಲಿ ಇವರು ಅವರು ಬಲೂನ್ ಅನ್ನ ಮಾರಾಟ ಮಾಡಲಿಕ್ಕೆ ಬೇಕಾದಂತಹ ಸೈಕಲ್ ಇರಬಹುದು, ಜೊತೆಗೆ ಹೀಲಿಯಂ ಸಿಲಿಂಡರ್ ಅನ್ನ ಹೊತ್ತೊಯ್ಯುವಂತಹ ಜಾಗಗಳಿರಬಹುದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅವರ ಸೈಕಲ್ಗಳೆಲ್ಲವೂ ಕೂಡ ಆ ಒಂದು ಲಾಡ್ಜ್ನ ಕೆಳಭಾಗದಲ್ಲಿ ಇದ್ದಂಥದ್ದಿರ್ಬೋದು. ಇದನ್ನೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಪೊಲೀಸರು ಮಾಡ್ತಾ ಇರತಕ್ಕಂಥದ್ದು. ಜೊತೆಗೆ ಈಗ ಮುಖ್ಯವಾಗಿರ್ತಕ್ಕಂಥದ್ದೇನು, ಜಿಲ್ಲಾ ಉಸ್ತುವಾರಿ ಸಚಿವರು ಗಾಯಾಳುಗಳನ್ನ ಭೇಟಿ ಮಾಡ್ತಕ್ಕಂಥದ್ದಿರ್ಬೋದು, ಅವರ ಕುಟುಂಬಸ್ಥರಿಗೆ ಧೈರ್ಯ ತುಂಬುವಂತಹ ಒಂದು ಕೆಲಸಕ್ಕೆ ಮುಂದಾದ್ರು.
Okay okay
ಆ ಒಂದು ಸಂದರ್ಭದಲ್ಲಿ ಅವರು ಕೊಡ್ತಾ ಇರತಕ್ಕಂಥ ಮಾಹಿತಿಯನ್ನು ನೋಡೋದಾದ್ರೆ ಅವರು ಮೇಲ್ನೋಟಕ್ಕೆ ಇವರು ಜೀವನೋಪಾಯಕ್ಕಾಗಿ ಇಲ್ಲಿ ಬಲೂನ್ಗಳನ್ನ ಮಾರಾಟ ಮಾಡ್ಲಿಕ್ಕೆ ಬಂದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ದಶರಥ್.
yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ.